ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನೀವು ಬಯಸಿದಂತಹ ಜೀವನ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಏನೋ ಒಂದು ಕೆಲಸ ಆಗಬೇಕು ನಿಮ್ಮದು ಆಗ್ತಾ ಇಲ್ಲ, ಅಥವಾ ಅದು ಸ್ಟಾರ್ಟ್ ಮಾಡಬೇಕಾ ಮಾಡಬೇಕಾ ಬೇಡವಾ ಅಂತ ನಿಮಗೆ ಗೊಂದಲಗಳಿರ್ಬೋದು, ಅಥವಾ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ನನಗೆ ಸಕ್ಸಸ್ ಸಿಗ್ತಾ ಇಲ್ಲ, ಹಾಗಾಗಿ ನಾನು ಆ ಕೆಲಸ ಮಾಡಬೇಕಾ ಬೇಡವಾ, ಅಥವಾ ನನಗೆ ಇವಾಗ ಕೆಲವೊಂದು ಸಲ ಇದು ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಸೊ ನಾವೇನು ಮಾಡಿದರೆ ಆಗುತ್ತೆ, ಅದು ಆಗುತ್ತಾ ಇಲ್ವಾ, ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಇರ್ಬೋದು, ಅಥವಾ ಏನು ಮಕ್ಕಳ ಬಗ್ಗೆ ಪ್ರಶ್ನೆಗಳಿರ್ಬೋದು. ಸೊ ಇದರ ಅಂದರೆ ಕೆಲವೊಂದು ಸಲ ನಮಗೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗಲ್ಲ. ಸೊ ನಾವು ಸರಿ ಅಂದರೆ ಕೆಲವೊಂದು ಸಲ ನಮ್ಮ ನಿರ್ಧಾರಗಳು ತಪ್ಪು ಅಂತ ಮಕ್ಕಳು ಹೇಳ್ಬೋದು, ಅಥವಾ ಮಕ್ಕಳ ನಿರ್ಧಾರ ನಾವು ತಪ್ಪು ಅಂತ ಹೇಳ್ಬೋದು. ಪ್ರೇಮಿಗಳ ಬಗ್ಗೆ ಇಲ್ಲಿ ಪ್ರೇಮಿಗಳು ಕೂಡ ಕೇಳ್ಕೊಳ್ಬೋದು. ಇಲ್ಲಿ ಪ್ರಶ್ನೆಗಳು ಹೇಗೆ ಅಂದರೆ ನೋಡಿ, ನಿಮಗೋಸ್ಕರ ನೀವು ಕೇಳ್ಕೊಳ್ಬೋದು, ಅಥವಾ ನೀವು ಇಷ್ಟಪಡುವವರಿಗೋಸ್ಕರ ನಿಮ್ಮವರಿಗೋಸ್ಕರ ನೀವು ಇಲ್ಲಿ ಕೇಳ್ಕೊಳ್ಬೋದು. ಏನೇ ಒಂದು ಸಮಸ್ಯೆ ಉಂಟು ಅದು ಕ್ಲಿಯರ್ ಆಗುತ್ತಾ ಇಲ್ವಾ, ನನ್ನ ಆಸೆ ಕೋರಿಕೆ ನೆರವೇರ್ತಾ ಇಲ್ವಾ ಅಂತ. ಅಂದರೆ ಇಲ್ಲಿ ಸಮಸ್ಯೆಯನ್ನು ಇಟ್ಟುಕೊಂಡು ಕೂಡ ನೀವು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು, ಅಥವಾ ಆಸೆ ಕೋರಿಕೆಯನ್ನು ಇಟ್ಕೊಂಡು ಕೂಡ business related, promotion related, job related, ಅಥವಾ ಮಕ್ಕಳ ಮದುವೆ ಬಗ್ಗೆ ಇರ್ಬೋದು, ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು, ಗಂಡನ ಬಗ್ಗೆ ಇರ್ಬೋದು, ಹೆಂಡತಿಯ ಬಗ್ಗೆ ಇರ್ಬೋದು. ಸೊ ಕೆಲವೊಂದು ಸಲ ಗಂಡ ಮನೆ ಬಿಟ್ಟು ಹೋಗಿರ್ತಾರೆ, ಅವರು ಬರ್ತಾರಾ ಇಲ್ವಾ, ಹೆಂಡತಿ ಮನೆ ಬಿಟ್ಟು ಹೋಗಿರ್ತಾರೆ, ಏನೋ ಒಂದು ಕ್ಲಾಶಸ್ ಆಗಿರುತ್ತೆ, ಗಂಡ ಹೆಂಡತಿ ಅನ್ನಂತರ ಜಗಳ ಆಗೇ ಆಗುತ್ತೆ. ಕೆಲವೊಂದು ಸಲ ಮನೆ ಬಿಟ್ಟು ಹೋಗಿರ್ತಾರೆ, ಸೊ ಅವರು ರಿಟರ್ನ್ ಬರ್ತಾರೆ ಇಲ್ವಾ, ಪ್ರೇಮಿಗಳ ಮಧ್ಯೆ ಕಮಿಟ್ಮೆಂಟಿಗೋಸ್ಕರ ಕಮಿಟ್ಮೆಂಟ್ ಕೊಡ್ತಾರೆ ಇಲ್ವಾ, ನಾವು ಅವರಿಗೋಸ್ಕರ ವೆಯ್ಟ್ ಮಾಡಬೇಕು ಅಥವಾ ಮೂವ್ ಆನ್ ಆಗಬೇಕು ಅನ್ನೋದಿರ್ಬೋದು. ನೋಡಿ, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಆಸ್ತಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಏನೇ ಒಂದು ಸಮಸ್ಯೆಗಳಿರ್ಬೋದು, ಅಥವಾ ಆಸೆ ಕೋರಿಕೆ ನೆರವೇರ್ತಾ ಇಲ್ಲ, ನಾವೊಂದು ಮನೆ ಕಟ್ಟಬೇಕು ಅಂತ ಇದ್ದೇವೆ, ಅದು ಆಗುತ್ತಾ, ನಾವೇನು ಮಾಡಿದರೆ ಆಗುತ್ತೆ. ನೋಡಿ, ಇಲ್ಲಿ ಆಗುತ್ತೆ ಆದರೆ ಏನ ಹೇಗೆ ಅದರ ಕಡೆ ಹೋಗೋದು, ಆಗಬೇಕು ಅಂದರೆ ನಿಮ್ಮ ಪ್ರಯತ್ನ ಅಂತೂ ಬೇಕೇ ಬೇಕಲ್ವಾ. ಆಗಲ್ಲ ಅಂದರೆ ಏನಕ್ಕೆ ಆಗಲ್ಲ, ಆಗಬೇಕು ಅಂದರೆ ಏನು ಮಾಡಬೇಕು, ಸೊ ಅದನ್ನು ಕೂಡ ಹೇಳ್ತೇನೆ. ಇಲ್ಲಿ ನೀವೇನು ಮಾಡಬೇಕು ಅಂತಲೂ ಇಲ್ಲಿ ನೀವು ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು ಅಂತ ಹೇಳಿದೆ. ಆ ಪ್ರಶ್ನೆಗಳು ಯಾವುದೇ ಒಂದು ವಿಷಯಕ್ಕೆ ಸಂಬಂಧಿಸಿರ್ಬೋದು, ಯಾವುದೇ ವ್ಯಕ್ತಿಗೆ ಸಂಬಂಧಿಸಿರ್ಬೋದು. ನಿಮಗೋಸ್ಕರ ನೀವು ಕೇಳ್ಬೋದು, ನಿಮ್ಮವರಿಗೋಸ್ಕರನೂ ಕೇಳ್ಬೋದು, ಬೇರೆಯವರಿಗೋಸ್ಕರ ಅಂದರೆ ನಿಮ್ಮ ಮನೆಯವರಿಗೋಸ್ಕರ ನೀವು ಇಲ್ಲಿ ಕೇಳ್ಕೊಳ್ಬಹುದು. ಫಸ್ಟ್ ನೀವು ಏನು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು ಅದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು. ಅಂದರೆ ಕೆಲವೊಂದು ಸಲ ನೀವು ಪ್ರಶ್ನೆ ಯಾವುದೋ ಒಂದು ಕೇಳಬೇಕು ಅಂತ ಹೇಳ್ತೀರಾ, ವೀಡಿಯೋ ನೋಡುವಾಗ ಏನೋ ಬೇರೆ ಒಂದು ಕೇಳಿರ್ತೀರಾ. ಸೊ ಅದಕ್ಕೋಸ್ಕರ ನೀವು ಫಸ್ಟ್ ಒಂದು ಪೆನ್ನು ಪೇಪರ್ ಇಟ್ಕೊಂಡು ಏನು ಪ್ರಶ್ನೆ ಕೇಳ್ಕೊಳ್ಬೇಕು, ಮೂರು ಪ್ರಶ್ನೆ ಇದ್ದರೆ ಮೂರು ಪ್ರಶ್ನೆ ಕೇಳ್ಕೊಳ್ಳಿ. ಅದು ನಿಮ್ಮ ಆಸೆ ಕೋರಿಕೆಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗೆ ಸಂಬಂಧಿಸಿದ್ದಿರ್ಬೋದು. ಫಸ್ಟ್ ಏನು ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ ಬರ್ಕೊಳ್ಳಿ. ಒಂದು ಪ್ರಶ್ನೆ ಇದ್ದರೆ ಒಂದು ಪ್ರಶ್ನೆ ಕೇಳ್ಕೊಳ್ಳಿ, ಎರಡು ಇದ್ದರೆ ಎರಡನ್ನು ಕೇಳ್ಕೊಳ್ಳಿ, ಮೂರು ಇದ್ದರೆ ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಮೊದಲಿಗೆ ನೀವು ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೇನೆ ಸರ್ವಶಕ್ತನಾದ ಭಗವಂತ ಏನೋ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೇನೆ ಮನೆ ದೇವರು, ಮನೆ ದೈವ ಅಥವಾ ದೇವರು, ಈ ಎರಡರಲ್ಲಿ ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಎರಡು ದೈವ ಮತ್ತು ದೇವರು. ಸೊ ದೈವವನ್ನೆಲ್ಲ ನಂಬ್ತೀರ, ಸೊ ಅವರು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ನಂತರ ಇಲ್ಲಿ ನೀವು ನಿಮ್ಮ ಪ್ರಶ್ನೆ ಏನುಂಟು ಅದನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಈ ಮೂರು ಶಿವಲಿಂಗಗಳಲ್ಲಿ ಯಾವ ಒಂದು ಶಿವಲಿಂಗ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಮೊದಲ ಪ್ರಶ್ನೆಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೆಯೇ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಶಿವಲಿಂಗ ನಿಮಗೆ ಆಕರ್ಷಣೆ ಆಗುತ್ತೆ ಅದನ್ನು ಎರಡನೇ ಪ್ರಶ್ನೆಗೆ ಉತ್ತರವಾಗಿ ತಗೊಳ್ಳಿ. ಹಾಗೆಯೇ ಮೂರನೇ ಪ್ರಶ್ನೆ ಕೇಳಿ, ಮೂರನೇ ಪ್ರಶ್ನೆಗೆ ಯಾವ ಒಂದು ಉಳಿದಿರುತ್ತೆ ನೋಡಿ ಶಿವಲಿಂಗ, ಅದನ್ನು ಆಯ್ಕೆಯಾಗಿ ತಗೊಳ್ಳಿ. ಇಲ್ಲಿ ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ನೀವು ಶಿವಲಿಂಗವನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ. ಏನಕ್ಕಂದರೆ ಪ್ರಾರ್ಥನೆ ಮಾಡೋದ್ರಿಂದ ನಮಗೆ ಆ ದೈವ ದೇವರ ಒಂದು ವೈಬ್ರೇಷನ್ ಇರ್ಬೋದು, ಶಕ್ತಿ ಇರ್ಬೋದು, ಸೊ ಎನರ್ಜಿ ಪವರ್ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಪ್ರಾರ್ಥನೆ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ನೀವು ಶಿವಲಿಂಗವನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಅಥವಾ ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡು ಮೊದಲನೇ ಶಿವಲಿಂಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಮನೆ ದೇವರನ್ನು ದೈವವನ್ನು ಕೂಡ. ನೀವು ಕೂಡ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದ್ಬಿಟ್ಟು ಇನ್ನೊಮ್ಮೆ ನಾವು ಚೆಕ್ ಮಾಡ್ಕೊಳ್ವಾ ಏನು ಉತ್ತರ ಬರುತ್ತೆ ಅಂತ. ಇನ್ನೊಮ್ಮೆ ಚೆಕ್ ಮಾಡಲಿಕ್ಕೆ ಬಂದಿದೆ ಎನರ್ಜಿ ಲೆವೆಲಲ್ಲಿ. ಇನ್ನೊಮ್ಮೆ ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ಇಲ್ಲಿ ಮೊದಲನೇ ಪ್ರಶ್ನೆಗೆ ನಿಮ್ಮ ಉತ್ತರ ಬಂದ್ಬಿಟ್ಟು ನೋ ಅಂತ ಬಂದಿದೆ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಕ್ಲಿಯರ್ ಆಗಿ ನೋ ಅಂತ ಬಂದಿದೆ. ಏನಕ್ಕೆ ನೋ ಅಂತ ಬಂದಿದೆ ಅಂತ ನೋಡುವುದಾದರೆ ಎನರ್ಜಿ ಲೆವೆಲಲ್ಲಿ, ಸೊ ಎನರ್ಜಿ ಲೆವೆಲ್ ಅನ್ನೋದು ಚೇಂಜ್ ಆಗ್ತಾನೆ ಇರುತ್ತೆ. ಒಮ್ಮೆ ಇದ್ದ ಥರ ನಿಮ್ಮ ಮನಸ್ಥಿತಿ ಇರಲ್ಲ. ಒಮ್ಮೆ ನೀವು ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ವರ್ಕ್ ಮಾಡಿದರೆ, ಇನ್ನೊಮ್ಮೆ ನೀವು ಎಲ್ಲ ಒಂದು ಕಡೆ ನೀವು ನೋಡಿ ಏನು ಪ್ರಶ್ನೆ ಕೇಳಿದ್ದೀರಾ ಅದಕ್ಕೆ ರಿಲೇಟೆಡ್ ಆಗಿ ಹೇಳ್ತಾ ಇದ್ದೇನೆ ನಾನು. ಸೊ ಒಬ್ಬರು ಮದುವೆ ಬಗ್ಗೆ ಕೇಳ್ಕೊಂಡಿರ್ಬೋದು, ಇನ್ನೊಬ್ಬರು ಪ್ರೀತಿಯ ವಿಷಯದಲ್ಲಿ, ಇನ್ನೊಬ್ಬರು ಮನೆ ಕಟ್ಟುವ ಬಗ್ಗೆ, ಅಥವಾ ಇನ್ನೊಬ್ಬರು ಜಾಬ್ ಬಗ್ಗೆ ಕೇಳ್ಕೊಂಡಿರ್ಬೋದು. ಹಾಗೆ ನಿಮ್ಮ ಪ್ರಶ್ನೆ ಏನು ಅಂತ ನಿಮಗೆ ಗೊತ್ತಿರುತ್ತೆ. ನೋಡಿ, ಇಲ್ಲಿ ನೀವು ಅಂದರೆ ಏನು ಮಾಡಬೇಕು ಅದು ನೀವು ಮಾಡ್ತಾ ಇಲ್ಲ. ಒಮ್ಮೆ ಇದ್ದ ಮನಸ್ಥಿತಿ ಇನ್ನೊಮ್ಮೆ ಇರಲ್ಲ, ಹೌದಾ ಅಲ್ವಾ? ನೀವು ಹೇಳಿ, ನಾನು ಹೇಳಿದ್ದು ಸರಿ ಅಲ್ವಾ? ನಿಮಗೆ ಈ ಪ್ರಶ್ನೆಯ ಮೇಲೆ, ಈ ಕೆಲಸದ ಮೇಲೆ ಏನು ನೋಡಿ ಪ್ರಶ್ನೆ ಕೇಳಿದ್ದೀರಾ, ತುಂಬ ಡೌಟ್ ಉಂಟು ಇಲ್ಲಿ. ನೆಗೆಟಿವ್ ಎನರ್ಜಿ ನಿಮ್ಮ ಜೊತೆ ತುಂಬ ಉಂಟು, ಅದಕ್ಕೋಸ್ಕರ ಇದು ನೋ ಅಂತ ಬಂದಿದೆ. ತುಂಬ ಕನ್ಫ್ಯೂಷನ್ ಉಂಟು, ಮನಸ್ಥಿತಿಯೇ ಸರಿ ಇಲ್ಲ, ಏನು ಮಾಡಲಿಕ್ಕೂ ಮೂಡಿಲ್ಲ. ಒಮ್ಮೆ ಇದ್ದ ಥರ, ಒಮ್ಮೆ ಜೋಶಲ್ಲಿದ್ದರೆ ಇನ್ನೊಮ್ಮೆ ಫುಲ್ಲು ಡಲ್ ಆಗ್ತೀರಾ. ಹಂಗಿದ್ರೆ ಇದು ಹೆಂಗೆ ಎಸ್ ಆಗುತ್ತೆ? ನಿಮಗೆ ಬೇಕು ಅಂದರೆ ನೀವು ಖುಷಿ ಖುಷಿಯಾಗಿರಬೇಕಲ್ಲ, ನೀವು ಅದ್ರ ಮೇಲೆ ವರ್ಕ್ ಮಾಡಬೇಕಲ್ಲ. ನಿಮಗೇನೆ ಕನ್ಫ್ಯೂಷನ್ ಬೇಕಾ ಬೇಡವಾ ಏನು? ಸ್ವಲ್ಪ ತುಂಬ ಅಂದರೆ ಇಲ್ಲಿ ಫಿಯರ್ ಉಂಟು, ನೆಗೆಟಿವ್ ಎನರ್ಜಿ ಉಂಟು, ಮನಸ್ಥಿತಿ ಬೇರೆ. ಏನಕ್ಕೆ ಮನಸ್ಥಿತಿಯನ್ನು ಹಾಳು ಮಾಡ್ಕೊಳ್ತೀರಾ? ಕಷ್ಟ ಅನ್ನೋದು, ನೋವು ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ, ಯಾರಿಗಿಲ್ಲ? ಪ್ರತಿಯೊಬ್ಬರಿಗೂ ಉಂಟು. ಆದರೆ ಅದನ್ನು ನಾವು ಒಂದು ರೇಂಜಲ್ಲಿ ಅಂದರೆ ಮೆಟ್ಟಿ ನಿಂತಾಗ ಮಾತ್ರ ನಾವು ಅಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಅಲ್ವಾ? ದುಃಖ ಉಂಟು, ನೋವುಂಟು ಅಂತ ಅಂದ್ಕೊಂಡು ನೀವು ಮೈಂಡನ್ನೆಲ್ಲ ಚೇಂಜ್ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿದ್ದಾಗುತ್ತಾ? ಇಲ್ಲ ಅಲ್ವಾ? ನಿಮ್ಮ ಮನಸ್ಥಿತಿಯನ್ನು ಕೂಲಾಗಿ ಇಟ್ಕೊಂಡಿರಿ. ಸ್ವಲ್ಪ ನಿಮ್ಮ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ, ಕನ್ಫ್ಯೂಷನ್ಗೆ ಹೋಗಬೇಡಿ. ನಿಮ್ಮ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿ ಇಲ್ಲಿ ಒಂದು ಮಾರ್ಗವನ್ನು ತೋರಿಸ್ತಾರೆ. ಇದು ಎತ್ತು ಪ್ರೆಸೆಂಟಲ್ಲಿ ನಿಮ್ಮ ಮನಸ್ಥಿತಿ ಸರಿ ಇಲ್ಲ, ಅದಕ್ಕೋಸ್ಕರ ನೋ ಅಂತ ಬಂದಿದೆ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೇವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು.
ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದ್ಬಿಟ್ಟು ಎಸ್ ಅಂತ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಎನರ್ಜಿ ಲೆವೆಲಲ್ಲಿ ಇದು ಹೈ ಆಗಿಂಟು ಇಲ್ಲಿ ನಿಮ್ಮ ಅಂದ್ಕೊಂಡಿದ್ದು ಆಗುತ್ತೆ. ಅದು ಜಾಬ್ ರಿಲೇಟೆಡ್ ಇರ್ಬೋದು, ಪ್ರಮೋಷನ್ ಇರ್ಬೋದು, ಅಥವಾ ಕೆಲವರು ಇಲ್ಲಿ ಸಂತಾನ ಭಾಗ್ಯದ ಬಗ್ಗೆನೂ ಕೇಳಿದ್ದೀರಾ. ಸೊ ಮಗು ಆಗುತ್ತಾ, ಮಕ್ಕಳಾಗುತ್ತಾ ಅಂತ ಖಂಡಿತವಾಗಿಯೂ ಆಗುತ್ತೆ. ಎನರ್ಜಿ ಲೆವೆಲ್ ನೋಡಿ ಒಂದೇ ಥರ ಇರಲ್ಲ. ಒಮ್ಮೆ ನಿಮಗೆ ನೋವು ಬಂದಿದ್ದರೆ ಇನ್ನೊಮ್ಮೆ ಎಸ್ ಬಂದಿರುತ್ತೆ. ಏನಕ್ಕಂದರೆ ಇಲ್ಲಿ ಎನರ್ಜಿ ಲೆವೆಲ್ ಅನ್ನೋದು ಎವ್ರಿ ಡೇ ಎವ್ರಿ ಸೆಕೆಂಡ್ ಇಟ್ಟು ಇದು ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಪಾಸಿಟಿವ್ ವೈಬ್ರೇಷನ್ ಅಂತೂ ನೀವು ಏನೇ ಒಂದು ನೋಡಿ ಕೋರ್ಟ್ ವಿಷಯಕ್ಕೆ ಕೇಳಿದ್ರೂ ಆಗುತ್ತೆ. ಫ್ಯಾಮಿಲಿ ಸಪೋರ್ಟ್ ಸಿಗುತ್ತೆ. ಒಂದು ಜೀವನದಲ್ಲಿ ಒಂದು ಖುಷಿ ಅನ್ನೋದು, ಸಂತೋಷ ಅನ್ನೋದು, ನೆಮ್ಮದಿ ಅನ್ನೋದು. ಯಾರೆಲ್ಲ ನೆಮ್ಮದಿ ಇಲ್ಲ ನೆಮ್ಮದಿ ಇಲ್ಲ ನನ್ನ ಜೀವನದಲ್ಲಿ ಅಂತ ಅಂದ್ಕೊಳ್ತಾ ಇದ್ದರೆ ಖಂಡಿತವಾಗಿಯೂ ನೆಮ್ಮದಿ ಅನ್ನೋದು ಬರುತ್ತೆ. ನೀವೇನು ಅಂದ್ಕೊಂಡ್ರೂ ಎಸ್ ಖಂಡಿತವಾಗಿಯೂ ನೆರವೇರುತ್ತೆ. ಸಂಪೂರ್ಣವಾಗಿ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಉಂಟು ನಿಮಗೆ. ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಸೊ ನಿಮ್ಮ ಆನ್ಸರ್ ಬಂದುಬಿಟ್ಟು ಎಸ್ ಅಂತ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡಿದ್ದು ಇದು ಆಗುತ್ತೆ. ಲವ್ ರಿಲೇಟೆಡ್ ಕೆಲವರು ಕ್ವಶನ್ ಕೇಳಿದ್ದೀರಾ, ಸೊ ಸಕ್ಸಸ್ ಆಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಆಗುತ್ತೆ. ಮನಿ ರಿಲೇಟೆಡ್ ಕೇಳಿದ್ದೀರಾ, ಹಣಕಾಸಿನ ಸಮಸ್ಯೆ ಅಂತ ಅಂತ ಅತಿ ಶೀಘ್ರದಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ನೀವೇನು ಅಂದ್ಕೊಂಡ್ರೂ ಅದು ಆಗುತ್ತೆ. ಜಾಬ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಮನೆ ಕಟ್ಟಬೇಕು ಅನ್ನೋದಿರ್ಬೋದು, ಅಥವಾ ಹೆಲ್ತ್ ರಿಲೇಟೆಡ್ ಇರ್ಬೋದು. ಸೊ ಎಲ್ಲನೂ ನೀವು ಅಂದ್ಕೊಂಡ ಥರನೇ ಒಂದು ಡಿವೈನ್ ಟೈಮಲ್ಲಿ ಆಗುತ್ತೆ. ನಿಮಗೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಸಂಪೂರ್ಣವಾಗಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.